Hey, hi.
Hey Rita, what a surprise!
Sorry ಕಣೋ, ನಿನ್ನೆ ಅಷ್ಟೇ ಇಂಡಿಯಾಗೆ ಬಂದೆ. I couldn't attend your wedding. ಏನೋ ಹೊಸ ಮದುವೆ ಗಂಡು ಒಬ್ಬನೇ ಇದೆಯಾ? ವೈಫ್ ಎಲ್ಲಿ ಕಾಣ್ತಿಲ್ಲ? ಯಾಕೋ, ಏನಾಯ್ತು?
ಅವಳ ಕ್ಯಾರೆಕ್ಟರ್ ಸರಿ ಇರಲಿಲ್ಲ ರೀಟಾ. ನಮಗೆ ಗೊತ್ತಾಯ್ತು ಅಂತ ಅವಳೇ ಮನೆ ಬಿಟ್ಟು ಹೋದ್ಲು.
ಶಿಟ್, ಸಾರಿ ಕಣೋ, ನಿನ್ನಂಥ ಒಳ್ಳೆ ಹುಡುಗನ್ಗೆ ಈ ರೀತಿ ಆಗಬಾರ್ದಿತ್ತು. ನೆನ್ಪಿದ್ಯಾ, ಕಾಲೇಜಲ್ಲಿ ಎಷ್ಟು ಜನ ನಿನ್ನನ್ನು ಮ್ಯಾರೇಜ್ ಮೆಟೀರಿಯಲ್ ಅಂತ ಕರೀತಿದ್ರು? ಅದು ಸರಿ, ನಿನ್ಗಿದೆಲ್ಲ ಹೇಗೆ ಗೊತ್ತಾಯಿತು?
Rita, what is this nonsense?
Stupid! Educated ಆಗಿ ಒಂದು ಹುಡುಗಿ ವರ್ಜಿನಿಟಿನ ವೈಟ್ ಶೀಟ್ ಮೇಲೆ ಅಳಿತೀಯಾ? ಸೆನ್ಸ್ ಇಲ್ದಿರೋದು ನಿನ್ಗೆ. ಅಲ್ಲ, ನೀವೆಲ್ಲ ಇನ್ನು ಯಾವ ಕಾಲದಲ್ಲಿದ್ದೀರಾ? ಮುಂಚೆ ಎಲ್ಲ ಹುಡುಗಿರ್ಗೆ ವಯಸ್ಸಿಗೆ ಬರೋಕ್ಕಿಂತ ಮುಂಚೆನೆ ಮದುವೆ ಮಾಡಿ ಕಳಿಸ್ತಾ ಇದ್ರು. ಆದ್ರೆ ಈಗ ಹುಡುಗಿರ್ ಕೂಡ ಸ್ಪೋರ್ಟ್ಸ್, ಜಿಮ್, ಡ್ಯಾನ್ಸ್ ಈ ಥರ ಆಕ್ಟಿವಿಟೀಸ್ ಮಾಡ್ತಾರೆ. ಈ ಟೈಮಲ್ಲಿ ಯಾವಾಗ ಬೇಕಾದರೂ ಹೈಮನ್ ಬ್ರೇಕ್ ಆಗಬಹುದು. ತಿಳುವಳಿಕೆ ಇಲ್ಲದೆ ಹುಡುಗಿ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತೀರಾ? ಛೀ!
ಏಕೋ ಇದೇಕೋ ಬಾಳೊಂದು ಮುನಿದು ನನ್ನಿಂದ ದೂರಾಗಿದೆ. ಜೋಪಾನವಾಗಿ ಕೂಡಿಟ್ಟ ನನ್ನ
It's not too late. Accept your mistake. ಮೊದಲು ಆ ಹುಡುಗಿ ಹತ್ರ ಹೋಗು. ಪಾಪ, ಅವಳದೆಷ್ಟು ನೋವು ಪಡ್ತಿದ್ದಾಳೋ.
ಕನಸೆಲ್ಲ ಚೂರಾಗಿದೆ. ಅವಳೇ ಇರದೆ ನೆನಪುಗಳೇಕೆ, ಸಮಯವೇ ಸೋತು ನಿಲ್ಲಬಾರದೇಕೆ?
ಅಲ್ಲ, ನಂಗೊಂದು ಡೌಟು.
ಹಾಂ, ಕೇಳಿ.
ನೀವು ಹುಡುಗಿರು ಮದುವೆ ಆದ ತಕ್ಷಣ ಎಲ್ಲನೂ ಬಿಟ್ಟು ಸಡನ್ನಾಗಿ ಅದು ಹೆಂಗೆ ಬರ್ತೀರಾ? I mean, how is that even possible?
Actually ಕಷ್ಟನೇ, but we are prepared for it.
M ಹತ್ತುವರೆ.
ಚಿಕ್ಕ ವಯಸ್ಸಿಂದನೂ ನೀನು ಮದುವೆ ಆಗಿ ಗಂಡನ ಮನೆಗೆ ಹೋಗ್ತೀಯಾ ಹೋಗ್ತೀಯಾ ಅಂತ ತಲೆಯಲ್ಲಿ ತುಂಬಿಸ್ಬಿಟ್ಟಿರ್ತಾರೆ. ಮೇ ಬಿ ಅದಕ್ಕೆ ಅನ್ಸುತ್ತೆ ಅಷ್ಟು ಹಾರ್ಡ್ ಅನ್ಸಲ್ಲ. In fact I felt like okay, finally ನಾನು ನಮ್ಮ ಮನೆಗೆ ಬಂದೆ ಅಂತ.
ಕೊಡುವ ಅವಕಾಶ ದೇವರೇ, ಮರುಜೀವಿಸಲು ಎದೆ ಬಿರಿವ ಏಕಾಂತಕ್ಕೆ ಸುಡುವ ಹಠ ಇದೆ.
Hita, I am sorry. ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಒಂದು ಹುಡುಗಿ ಎಲ್ಲರನ್ನೂ ಬಿಟ್ಟು ಗಂಡನೇ ಎಲ್ಲ ಅಂತ ನಂಬ್ಕೊಂಡು ಬರ್ತಾಳೆ. ಅವಳಿಗೆ ಆ ಕ್ಷಣಕ್ಕೆ ಗಂಡನೇ ತಂದೆ, ತಾಯಿ, ಫ್ರೆಂಡು ಎಲ್ಲ. ಆದರೆ ನನ್ನ ಕೊನೆ ಪಕ್ಷ ಮನುಷ್ಯ ಕೂಡ ಆಗಿರಲಿಲ್ಲ. ಪಾಪ ನಿನ್ಗದೆಷ್ಟು ಹಿಂಸೆ ಆಗಿತ್ತೋ, ಇಂಥವನೊಬ್ಬ ನಿನ್ನ ಲೈಫ್ ಪಾರ್ಟ್ನರ್ ಆದ್ನಲ್ಲ ಅಂತ. ಬಟ್ ನನ್ನ ನಂಬು, ನಾನು ಬದಲಾಗಿದ್ದೀನಿ ಈತ. ನನ್ನ ತಪ್ಪನ್ನ ತಿದ್ಕೊಳ್ಳೋದಕ್ಕೆ ಒಂದೇ ಒಂದು ಅವಕಾಶ ಮಾಡಿಕೊಡ್ತೀಯಾ ಪ್ಲೀಸ್?
ಈಗ ನಿಮಗೆ ಅರ್ಥ ಆಗಿದೆ, ನಂಬಿಕೆ ಬಂತು ಅಂತ ಹೇಳ್ತಿದ್ದೀರಾ. Okay, I agree. ನಾನು ಅನ್ಭವಿಸಿದ ಎಲ್ಲನೂ ಮರೆತು ನಿಮ್ಮ ಜೊತೆ ಬರ್ತೀನಿ. ಆದರೆ ಮುಂದೆ ಮತ್ತೆ ಅನುಮಾನ ಪಟ್ರೆ?
ಇಲ್ಲ ಕಣೋ, ನಾನು ಯಾವತ್ತೂ ಹಾಗೆ ಮಾಡಲ್ಲ.
ಓಕೆ, what if ನಾನು ಮದುವೆಗಿನ್ನ ಮುಂಚೆ ವರ್ಜಿನ್ ಆಗಿರಲಿಲ್ಲ ಅಂದರೆ? ನಾನು ವರ್ಜಿನ್ ಅಲ್ಲ ಅಂತ ಗೊತ್ತಾದ್ರೂ ನೀವಿದೇ ಮಾತು ಹೇಳ್ತಿದ್ರಾ?
ಹ್ಞೂ ನಿಜವಾಗ್ಲೂ ತುಂಬ ಆಲೋಚನೆ ಮಾಡಿದ್ಮೇಲೆ ಅರ್ಥ ಆಗಿದ್ದು ಹಿತ, ಇದೊಂದು ವಿಷಯ ಮ್ಯಾಟ್ರೇ ಆಗಲ್ಲ ಅಂತ. ನಾವಿರೋವರೆಗೂ ಜೊತೆಯಲ್ಲಿದ್ದೀವ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿದ್ದೀವ, ಎಂಥ ಕಷ್ಟ ಬಂದರೂ ಒಬ್ರು ಇನ್ನೊಬ್ರಿಗೆ ಹೆಗ್ಲಾಗಿದಾರ ಅನ್ನೋದೇ ಸಂಸಾರ ಅಂತ. ನಾನು ಮಾಡಿದ್ದೆಷ್ಟು ದೊಡ್ಡ ತಪ್ಪು, ಅದರಿಂದ ನಿನಗೆಷ್ಟು ಕಷ್ಟ ಅವಮಾನಗಳಾಗಿದೆ ಅಂತ ನಾನು ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಆದರೆ ಅದೇ ಗಿಲ್ಟಲ್ಲಿ ನಾನು ನಿನ್ನ life long ಸಾರಿ ಕೇಳ್ಕೊಂಡು ಬದುಕೋದಕ್ಕಿಂತ ನಿನ್ನ life long ಚೆನ್ನಾಗಿ ನೋಡ್ಕೊಳ್ಳೋಕ್ಕೋಸ್ಕರ ಬದುಕಬೇಕು ಅನ್ನೋ ಆಸೆ ಜಾಸ್ತಿ ಆಗಿದೆ ಹಿತ. ಒಂದೇ ಒಂದು ಅವಕಾಶ ಮಾಡ್ಕೊಡ್ತೀಯಾ? ಇದನ್ನ ನಾನು ಗಿಲ್ಟಿಂದ ಕೇಳ್ತಾ ಇಲ್ಲ, ನಿನ್ನ ಮೇಲಿರೋ ಪ್ರೀತಿಯಿಂದ ಕೇಳ್ತಿದ್ದೀನಿ ಹಿತ.
ನೀವು ಮತ್ತೆ ನನ್ನ ಅಳ್ಸಲ್ಲ ಅಲ್ವಾ?
I swear.